Hello guys, welcome to Shruti Jadhav YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ರಿಗೂ ಲೈಫಲ್ಲಿ ಒಂದು ಕನಸು ಅನ್ನೋದಿರುತ್ತೆ. ನಮ್ಮ ಕನಸು ಕೂಡ ನನಸಾಗಿದೆ. ನಮ್ಮ ಫ್ಯಾಮಿಲಿಯ ಕನಸಿನ ಮನೆ ಈಗ ರೆಡಿ ಇದೆ. ನಮ್ಮ ಅತ್ತೆ ಮಾವ ಅವ್ರಿಗೆ ಸರ್ಪ್ರೈಸ್ ಆಗಿ ಈ ಪಾರ್ಟಿ ಇಟ್ಕೊಂಡಿದ್ದೀವಿ. ಸೊ ಹೊಸ ಮನೆಗೆ welcome ಮಾಡೋಣ ಅಂತ ಇವತ್ತು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಬನ್ನಿ ನೋಡೋಣ ಇವತ್ತಿನ ಪ್ರೋಗ್ರಾಮ್ ಹೇಗಿರುತ್ತೆ, ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ಸೊ ಈ ವಿಡಿಯೋ ನಮ್ಮ ಪ್ರೋಗ್ರಾಮ್ ಪ್ರಿಪ್ರೇಷನ್ ವಿಡಿಯೋ ಆಗಿರುತ್ತೆ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಸೊ ಈಗ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಸೊ ನಮ್ಮಮ್ಮ ಕೂಡ ಬಂದಿದ್ದಾರೆ, ನಮ್ಮ ಅತ್ತೆ ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಈಗ ನಾನು ಕೂಡ ರೆಡಿ ಆಗಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಬಟ್ ಸೊ ಎಲ್ಲ ರೆಡಿ ಆಗಲಿ ಅಂತ. ಸೊ ಇವತ್ತಿನ ಡಿನ್ನರ್ ಸ್ಪೆಷಲ್ ಏನು ಗೊತ್ತಾ? ಸ್ಪೈಸಿಯಾಗಿ ಕಲರ್ಫುಲ್ ಸಖತ್ತಾಗಿ ಕಾಣ್ತಿದೆ. ಮಶ್ರೂಮ್ ಪಲಾವ್ ಕೂಡ ಮಾಡಿದ್ದೀವಿ. ಆಮೇಲೆ ಪಚ್ಚಡಿ. ಸೊ ನಮ್ಮ ಶೆಫ್ನ ತೋರಿಸ್ತೀನಿ ಬನ್ನಿ, ಯಾರು ನಮ್ಮ ಶೆಫ್ ಅಂತ. ನಮ್ಮ ಚಿಕ್ಕತ್ತೆ. ಹಾಯ್ ಬೋಲ ಬನ್ನಿ. ಹಾಯ್. ಸೊ ಇವರು ಗೆಸ್ಟ್ ನೋಡಿ, ನಮ್ಮ ಲೇಸ್ ರಾಣಿ ಬಂದ್ಲು. ಎಲ್ಲೋದ್ರೂ ಲೇಸ್ನ ಬಿಡಲ್ಲ. ಸೊ ಇವ್ರನ್ನ ತಣ್ಣಗಿಡ್ಬೇಕಂತ ಹೇಳಿದ್ರೆ ಲೇಸ್ ಕೊಡಿಸ್ಬೇಕು.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ನಮ್ಮ ಶೆಫ್ ಸಿಕ್ಕಿದ್ರು ಬನ್ನಿ ತೋರಿಸ್ತೀನಿ. ಸೊ ಇವರೇ ನಮ್ಮ ಶೆಫ್.
ಹಾಯ್ ಹಾಯ್. ಬೆಣ್ಣೆ ಹಾಕಿದ್ರೆ ಮಶ್ರೂಮ್ ಬಿರಿಯಾನಿಗೆ ತುಂಬ ಚೆನ್ನಾಗಿರುತ್ತೆ. 40-80 ವರ್ಷ ಮಾಡ್ಬಿಡಪ್ಪ.
ಫಿಗರ್ ತೆಗಿಯಪ್ಪ, ಮಾತೆ ಎಲ್ಲ ಕ್ಯಾನ್ಸಲ್.
ಇದು ಪುದೀನ, ಇದು
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇದು ಪುದೀನ, ಇದು
ಯಾರಿಗೂ ಗೊತ್ತೇ ಇಲ್ಲ ಇದು ಪುದೀನ ಅಂತ. ಫಸ್ಟ್ ಟೈಮ್
ಇದು ಮಶ್ರೂಮ್ ಬಿರಿಯಾನಿಗೆ ಪುದೀನ ಹಾಕ್ಬೇಕು, ಬೆಣ್ಣೆ ಹಾಕ್ಬೇಕು, ಮೊಸರು ಹಾಕ್ಬೇಕು.
ಸೊ ಹೇಳುದಲ್ಲ, ತುಂಬಾನೇ ಹುಷಾರಿರ್ಲಿಲ್ಲ. ಇವತ್ತು ಸ್ವಲ್ಪ ರಿಕವರಿ ಆಗಿದ್ದೀನಿ. ಬಟ್ ಇನ್ನೆರಡು ದಿನ ಹುಷಾರು ತಪ್ಪದೆ ಇದ್ರೆ ಸಾಕು. ಸೊ ಬ್ರೆಡ್ ಮತ್ತು ಹಾಲೇ ತಿಂತಾ ಇದ್ದೀನಿ.
ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಕಮ್ಮಿ ಇತ್ತು.
ಈ ಸ್ಪೆಷಲ್ ಮೂಮೆಂಟ್ನ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಾವಿವತ್ತು ಡಿನ್ನರ್ ಕೂಡ ರೆಡಿ ಮಾಡ್ತಾ ಇದ್ದೀವಿ. ಸೊ ಡಿನ್ನರ್ಗೆ ನಾನು ಹೇಳಿದ್ನಲ್ಲ, ಮಶ್ರೂಮ್ ಪಲಾವ್ನ ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಚಿಕ್ಕತ್ತೆ ಮತ್ತು ನಮ್ಮಮ್ಮ ಇಬ್ಬರು ಸೇರಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಮತ್ತು ಜೊತೆಗೆ ಗೆಸ್ಟ್ಗಳು ಕೂಡ ಬರ್ತಾ ಇದ್ದಾರೆ. ನೈಟ್ ಈವ್ನಿಂಗ್ ಇರೋದ್ರಿಂದ ಸೊ ಎಲ್ಲ ಒಂದು 5 ಗಂಟೆ ಆದಮೇಲೆ ಬರ್ತಾ ಇದ್ದಾರೆ.
ಪುದೀನ ಸೊಪ್ಪು ಈಗ ಹಾಕ್ತಾ ಇದ್ದೀನಿ.
Papa, say hi.
Hi.
Say hi ಮಾಡು. ಇಲ್ಲಿ ಹೇಳು, ಹಾಯ್ ಮಾಡು.
ಹಾಯ್, ಈ ಕೈಯಲ್ಲ ಹಾಯ್.
ಅದು ಒಂದು ಕೈ ಮಾಡ್ತಾರೆ.
ಮಾಡ್ತಿದ್ದಾರೆ ನನ್ನ ಮೊಮ್ಮಗಳು, ಇವಳು ನನ್ನ ಮೊಮ್ಮಗಳು, ಇವಳು ನನ್ನ ಮೊಮ್ಮಗಳು, ನನ್ನ ಮಗಳು, ನಮ್ಮ ಅಳಿಯ.
ನಮ್ಮ ಅಕ್ಕ ಮತ್ತು ನಮ್ಮ ಅತ್ತಿಗೆ ಎಲ್ಲ ಬಂದಿದ್ರು. ನಮ್ಮ ವಾರಿಶು ಕೂಡ ಬಂದಿದ್ದಾಳೆ. ಸೊ ಹಾಗೆ ಟೈಮ್ ಆಗಿತ್ತಲ್ಲ, ನಾವು ಕೂಡ ರೆಡಿ ಆಗ್ತಾ ಇದ್ದೀವಿ.
बोलेंगे।
ಸೊ ನನ್ನ ಮೈದ್ನ ನೋಡಿ, ಚಾಕು ಹಿಡ್ಕೊಳ್ಳೋಕೆಲ್ಲ ಜಾಗ ಸಿಕ್ಕಿಲ್ಲ ಅಂತ ಶರ್ಟಲ್ಲಿ ಹಿಡ್ಕೊಂಡಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಲಾಗ್ ಹೇಗಿತ್ತು ಅಂತ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಪ್ರೋಗ್ರಾಮ್ ಕೂಡ ತುಂಬಾ ಚೆನ್ನಾಗಾಯಿತು. ಕೇಕ್ ಕಟಿಂಗ್ ಮಾಡಿದ್ವಿ, ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಗೇಮ್ಸ್ಗಳೆಲ್ಲ ಇತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಈ ಪ್ರೋಗ್ರಾಮ್ನ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿರ್ತೀನಿ, ಆ ಲಾಗ್ ಕೂಡ ತಪ್ಪದೆ ನೋಡಿ. ಈ ಥರ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.